ಇದರ ನಡುವೆ ರಾಜಕೀಯದಲ್ಲಿ ಒಂದು ಮಾತಿದೆ, ರಾಜಕೀಯದಲ್ಲಿ ಶಾಶ್ವತ ಶತ್ರುಗಳು ಇರಲ್ಲ, ಶಾಶ್ವತ ಮಿತ್ರರೂ ಇರಲ್ಲ. ಆದ್ರೆ ಶತ್ರುಗಳ ಶತ್ರು ಮಿತ್ರ ಎಂಬ ಲೆಕ್ಕಾಚಾರ ಬಹಳ ಸಂದರ್ಭದಲ್ಲಿ ನಾವು ನೋಡಿದ್ದೀವಿ. ಈಗ ಶತ್ರುಗಳ ಶತ್ರು ಮಿತ್ರ ಎಂಬ ಲೆಕ್ಕಾಚಾರದಲ್ಲಿ ಬಿಜೆಪಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅಂಡ್ ಟೀಮ್ ಇದೆ. ವಿಜೇಂದ್ರ ವಿರುದ್ಧ ಯತ್ನಾಳ್ ಬಣ ಸಿಡಿದೆದ್ದಿದೆ. ವಿಜೇಂದ್ರ ವಿರುದ್ಧ ಶ್ರೀರಾಮುಲು ಅವರು ಕೂಡ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಮೊನ್ನೆ ನಡೆದಂತಹ ಮೀಟಿಂಗ್ನಲ್ಲಿ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ರಾಜ್ಯಕ್ಕೆ ಬಂದು ಬಿಜೆಪಿಯ ಬಣಬಡಿದಾಟಕ್ಕೆ ಬ್ರೇಕ್ ಹಾಕೋ ನಿಟ್ಟಿನಲ್ಲಿ ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಮಾಡಿದ್ರು. ಆದ್ರೆ ಆ ಮೀಟಿಂಗ್ನಲ್ಲಿ ಶ್ರೀರಾಮುಲು ಅವರು ಅಸಮಾಧಾನಗೊಳ್ತಾರೆ. ರಾಧಾ ಮೋಹನ್ ಅವರ ಮಾತಿನಿಂದ ಅಸಮಾಧಾನಗೊಂಡು ಅವರ ವಿರುದ್ಧವೇ ಮಾತನಾಡ್ತಾರೆ, ತಿರುಗಿ ಬೀಳ್ತಾರೆ. ಅದರ ಲಾಭವನ್ನ ಪಡೆಯೋದಿಕ್ಕೆ ಈಗ ಯತ್ನಾಳ್ ಅಂಡ್ ಟೀಮ್ ಮುಂದಾಗಿದೆ. ವಿಜೇಂದ್ರ ವಿರುದ್ಧ ಕೂಡ ಬೇಸರಗೊಂಡಿದ್ದಾರೆ ಶ್ರೀರಾಮುಲು. ಕಾರಣ, ಆ ಸಂದರ್ಭದಲ್ಲಿ ರಾಧಾ ಮೋಹನ್ ದಾಸ್ ಅವರು ಆಡ್ತಾ ಇದ್ದಂತಹ ಮಾತಿಗೆ ಉತ್ತರವನ್ನ ಕೊಡ್ಲಿಲ್ಲ ವಿಜೇಂದ್ರ, ಶ್ರೀರಾಮುಲು ಪರವಾಗಿ ನಿಲ್ಲಿಲ್ಲ. ಹಾಗಾಗಿ ಶ್ರೀರಾಮುಲು ಅವರಿಗೆ ವಿಜೇಂದ್ರ ಮೇಲೆ ಬೇಸರ. ರಾಜ್ಯಾಧ್ಯಕ್ಷ ಚುನಾವಣೆಯ ಮೇಲೆ ಯತ್ನಾಳ್ ಅಂಡ್ ಟೀಮ್ ಕಣ್ಣಿಟ್ಟಿದೆ. ಸೊ ಒಂದು ವೇಳೆ ಶ್ರೀರಾಮುಲು ಏನಾದ್ರೂ ಒಪ್ಪಿದ್ರೆ ಅವರನ್ನ ರಾಜ್ಯಾಧ್ಯಕ್ಷ ಚುನಾವಣೆಗೆ ಕಣಕ್ಕಿಳಿಸೋದಿಕ್ಕೆ ಮುಂದಾಗಿದ್ದಾರೆ ಯತ್ನಾಳ್ ಅಂಡ್ ಟೀಮ್. ರಾಜ್ಯಾಧ್ಯಕ್ಷ ಆಫರ್ ಅನ್ನ ಕೊಟ್ಟಿದೆ ಯತ್ನಾಳ್ ಅಂಡ್ ಟೀಮ್. ಅಸಮಾಧಾನದ ಲಾಭ ಪಡೆಯೋದಿಕ್ಕೆ ಇವರು ಮುಂದಾಗಿದ್ದಾರೆ. ಎಸ್, ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಬಿಜೆಪಿಯಲ್ಲಿದ್ದಂತಹ ಬಣ ಬಡಿದಾಟ ಈಗ ಒಂದು ಮತ್ತೊಂದು ಹಂತವನ್ನ ಪಡೆದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಈಗ Yatnal and team, Vijayendra and team, ತಟಸ್ಥ ಟೀಮ್ ಅನ್ನೋದಿತ್ತು ಬಿಜೆಪಿಯಲ್ಲಿ. ಅದರ ನಡುವೆ ಈಗ ಯತ್ನಾಳ್ ಶ್ರೀರಾಮುಲು ಅವರು ಅಸಮಾಧಾನ ಏನ್ಗೊಂಡಿದ್ದಾರೆ, ಅದರ ಲಾಭ ಪಡೆಯೋದಕ್ಕೆ ಮುಂದಾಗಿದ್ದಾರೆ. ಸೊ ನಿಜಕ್ಕೂ ಯತ್ನಾಳ್ ಅಂಡ್ ಟೀಮ್ ಸೇರ್ಕೊಳ್ತಾರಾ ಶ್ರೀರಾಮುಲು? ಏನಾಗ್ತಾ ಇದೆ ರಾಜ್ಯಾಧ್ಯಕ್ಷ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಶ್ವೇತಾ, ಈಗಾಗಲೇ ಹೇಳಿದಂತೆ ಏನು ಶತ್ರುಗಳ ಶತ್ರು ಮಿತ್ರ ಅನ್ನಂತ ತಾವು ಹೇಳಿದಂಥ ಮಾತು ಸ್ಪಷ್ಟವಾಗಿ ಸದ್ಯದ ಮಟ್ಟಿಗೆ ಇರ್ತಕ್ಕಂಥ ಬಿಜೆಪಿ ರಾಜಕೀಯದಲ್ಲಿ ಅನ್ವಯ ಆಗುತ್ತದೆ ಅನ್ನಂಥ ಮಾತನ್ನು ಸ್ಪಷ್ಟವಾಗಿ ನಾವು ಹೇಳ್ಬೋದಾಗಿದೆ. ಯಾಕಂದ್ರೆ ಈಗಾಗಲೇ ಹೇಳಿದಂತೆ ಏನು ಆ ವಕ್ಫ್ ಮಂಡಳಿ ವಿಚಾರ ಸಂಬಂಧಪಟ್ಟಂತೆ ಈಗ ವಿಜೇಂದ್ರ ಅವರ ವಿರುದ್ಧ ಸಿಡಿದೆದ್ದಿರ್ತಕ್ಕಂಥ ಯತ್ನಾಳ್, ರಮೇಶ್ ಜಾರಕಿಹೊಳಿ ಅಂಡ್ ಟೀಮ್ ಏನಿದೆ ಸತತವಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಒಂದು ಪರ್ಯಟನೆ ಮಾಡಿ ಪರ್ಯಾಯ ನಾಯಕತ್ವದ ಬೇಡಿಕೆಯನ್ನು ಏನು ಹೈಕಮಾಂಡ್ ಮುಂದೆ ಇಟ್ಟಿದೆ. ಇಂಥ ಸಂದರ್ಭದಲ್ಲಿ ಕಳೆದ ವಾರ ಕೋರ್ ಕಮಿಟಿಯಲ್ಲಿರುವಂತಹ ಬೆಳವಣಿಗೆಯಲ್ಲಿ ಶ್ರೀರಾಮುಲು ಒಂಟಿಯಾಗಿದ್ರು. ಅದು ಸ್ಪಷ್ಟವಾಗಿ ಶ್ರೀರಾಮುಲು ಅವರೇ ಉಲ್ಲೇಖ ಮಾಡಿ ಹೇಳ್ತಾರೆ. ಯಾಕಂದ್ರೆ ರಾಧಾ ಮೋಹನ್ ಅಗರ್ವಾಲ್ ಅವರು ನನಗೆ ಸಂಡೂರು ಉಪಚುನಾವಣಾ ವಿಚಾರವಾಗಿ ಏನು ತಾಕೀತು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವತಃ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರೇ ನನ್ನ ಬೆಂಬಲಕ್ಕೆ ನಿಲ್ಲಲಿಲ್ಲ ಅನ್ನೋಂಥ ಮಾತನ್ನು ಹೇಳ್ತಾರೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ವಿಜೇಂದ್ರ ಅವ್ರ ಮೇಲೆ ಶ್ರೀರಾಮುಲು ಅವರಿಗೆ ಕೂಡ ಒಂದಷ್ಟು ಅಸಮಾಧಾನ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದನ್ನು ಬಹಿರಂಗವಾಗಿ ಕಳೆದ ವಾರ ಏನು ಸುದ್ದಿಗವಾದ ಒಂದು ಸುದ್ದಿಗೋಷ್ಠಿ ಮಾಡಿದ ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ಬಿಚ್ಚಿರ್ತಕ್ಕಂಥ ಕೆಲಸವನ್ನು ಶ್ರೀರಾಮುಲು ಅವರು ಮಾಡಿದ್ರು. ಆದ್ರೆ ಇದೇ ವಿಚಾರವನ್ನು ಮುಂದಿಟ್ಕೊಂಡು ಇದೀಗ ಯತ್ನಾಳ್ ಬಣ ಆಗಿರ್ಬೋದು ಅಥವಾ ರಮೇಶ್ ಜಾರಕಿಹೊಳಿ ಎಲ್ಲರೂ ಸೇರ್ಕೊಂಡು ಒಂದಷ್ಟು ಆ ಶ್ರೀರಾಮುಲು ಅವರಿಗೆ ಟ್ಯಾಕಲ್ ಮಾಡ್ತಾ ಇದ್ದಾರೆ. ಅಂದ್ರೆ ವಿಜಯೇಂದ್ರ ನಮಗೂ ಬೇಡ ನಿಮಗೂ ಬೇಡ, ಯಾಕಂದ್ರೆ ಅವ್ರು ಯಾರ ಪರವಾಗಿ ನಿಲ್ತಾ ಇಲ್ಲ, ಕೇವಲ ಸ್ವಾರ್ಥ ರಾಜಕೀಯ ಮಾಡ್ತಾ ಇದ್ದಾರೆ. ಹೀಗಾಗಿ ನಮ್ಮದೇ ಆದಂತ ಒಂದು ಪಡೆಯನ್ನು ಕಟ್ಕೊಳ್ಳೋಣ, ಯಾಕಂದ್ರೆ ದಲಿತ ನಾಯಕ ಅಂದ್ರೆ ಹಿಂದುಳಿದ ವರ್ಗದ ನಾಯಕ ಆಗಿರ್ತಕ್ಕಂಥ ಶ್ರೀರಾಮುಲು ಅವರು ನಮ್ಮ ಬಣಕ್ಕೆ ಬಂದ್ರೆ ಎಲ್ಲ ಒಂದ್ ಕಡೆ ಸ್ಟ್ರಾಂಗ್ ಆಗಿರ್ತದೆ. ಈಗಾಗಲೇ ಹೇಳಿದಂತೆ ಏನು ಮಧು ಬಂಗಾರ ಈಗಾಗಲೇ ಕುಮಾರ್ ಬಂಗಾರಪ್ಪ ಆಗಿರ್ಬೋದು ಅಥವಾ ಏನು ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಪ್ರತಾಪ್ ಸಿಂಹ ಆಗಿರ್ಬೋದು, ಇವರೆಲ್ಲರೂ ಸೇರಿದಂತ ಒಂದು ಗುಂಪಿದೆ. ಅದ್ರ ಜೊತೆಗೆ ಶ್ರೀರಾಮುಲು ಅಂತಕ್ಕಂಥ ಒಂದು ಎಸ್ ಟಿ ಸಮುದಾಯದ ಒಂದು ಬೃಹತ್ ಶಕ್ತಿ ನಮ್ಮ ಟೀಮ್ಗೆ ಏನಾದ್ರೂ ಸಿಕ್ತೆ ಆದ್ರೆ ಆ ಸಿಕ್ಕಿದ್ದೇ ಆಯ್ತಂದ್ರೆ ಒಂದು ವಿಜಯೇಂದ್ರ ವಿರುದ್ಧ ಕಹಳೆ ಕೂಗೋದಕ್ಕೆ ಒಂದು ದೊಡ್ಡ ಶಕ್ತಿ ಸಿಕ್ಕಂಗಾಗುತ್ತೆ. ಒಂದ್ ವೇಳೆ ಅಂತಹ ಸಂದರ್ಭ ಬಂತಂದ್ರೆ, ಅಂದ್ರೆ ರಾಜ್ಯಾಧ್ಯಕ್ಷರ ಚುನಾವಣೆ ನಡೀತಕ್ಕಂತ ಸಂದರ್ಭ ಅಂದ್ರೆ ನಮ್ಮ ಬಣದಿಂದ ಶ್ರೀರಾಮುಲು ಅವ್ರನ್ನ ರೆಪ್ರೆಸೆಂಟೇಟಿವ್ ಮಾಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ದಾರೆ ಅಂತ ಮಾಹಿತಿ ಇದೀಗ ಲಭ್ಯ ಆಗ್ತಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಕೂಡ ಶ್ರೀರಾಮುಲು ಅವರಿಗೆ ನಿರಂತರವಾಗಿ ಫೋನ್ಗಳನ್ನು ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಇದೀಗ ಶ್ರೀರಾಮುಲು ಬಣದಿಂದ ಕೇಳಿ ಬರ್ತಾ ಇದೆ. ಆದ್ರೆ ಮೊನ್ನೆ ಏನು ಶ್ರೀರಾಮುಲು ಅವರು ಪತ್ರಿಕಾಗೋಷ್ಠಿ ಮಾಡಿರ್ತಕ್ಕ ಸಂದರ್ಭದಲ್ಲಿ ಈ ವಿಚಾರ ಬಂದಾಗ ನನಗೆ ಯತ್ನಾಳ್ ಅವರು ತುಂಬಾ ಆತ್ಮೀಯ ಸ್ನೇಹಿತರು, ಫೋನ್ನಲ್ಲಿ ನಾವೇನಾದ್ರೂ ಮಾತನಾಡಿರ್ಬೋದು, ಆದ್ರೆ ಸದ್ಯಕ್ಕೆ ನಾನು ಯಾರ ಜೊತೆಗೆ ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ ಅನ್ನೋಂಥ ಮಾತನ್ನು ಹೇಳಿದ್ರು. ಅದಾದ ಬಳಿಕವೂ ಕೂಡ ನಿರಂತರವಾಗಿ ಫೋನ್ಗಳು ಬರ್ತಾ ಇದ್ದಾವೆ. ಯಾಕಂದ್ರೆ ಸದ್ಯ ಆಗಿರ್ತಕ್ಕಂಥ ಬೆಳವಣಿಗೆಯಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ಶ್ರೀರಾಮುಲು ಅವರು ಬಳ್ಳಾರಿಯಲ್ಲಿ ಉಳಿದಿದ್ದಾರೆ. ಆ ಮೊನ್ನೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ಮುಂದಿನ ವಾರ ದೆಹಲಿಗೆ ಹೋಗ್ತೀನಿ ಅಂತ ಮಾತನ್ನು ಹೇಳಿದ್ರು. ಆದ್ರೆ ಸದ್ಯ ದೆಹಲಿಯ ನಾಯಕರು ದೆಹಲಿ ನಡೀತಕ್ಕಂಥ ಚುನಾವಣೆಯಲ್ಲಿ ಬ್ಯುಸಿ ಆಗಿದ್ದಾರೆ. ಹೀಗಾಗಿ ಎಲ್ಲ ಒಂದ್ ಕಡೆ ಇಂತಹ ಸಂದರ್ಭದಲ್ಲಿ ರಾಜ್ಯ ರಾಜಕಾರಣದ ಒಂದಷ್ಟು ಸಮಸ್ಯೆಗಳನ್ನು ಮುಂದಿಟ್ಕೊಂಡು ಹೈಕಮಾಂಡ್ಗೆ ಭೇಟಿಯಾಗಲು ಹೋದಾಗ ಅವ್ರು ಯಾರು ಸಿಗದೇ ಇರ್ಬೋದು ಅಥವಾ ಇವರಿಗೆ ಇವರ ನಿರೀಕ್ಷೆಗೆ ತಕ್ಕಂತೆ ಸ್ಪಂದನೆ ಸಿಗದೇ ಇರ್ಬೋದು. ಹೀಗಾಗಿ ಎಲ್ಲ ಒಂದ್ ಕಡೆ ಶ್ರೀರಾಮುಲು ಅವರು ಕೂಡ ವೇಟ್ ಫಾರ್ ಎ ಟೈಮ್ ಅನ್ನೋಂಥ ಒಂದು ತಂತ್ರಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಒಂದ್ ಕಡೆ ಯತ್ನಾಳ್ ಬಣ ಬಣದಿಂದ ಕಾಲ್ ಬರ್ತಾ ಇದೆ, ಮತ್ತೊಂದ್ ಕಡೆ ಅಶೋಕ್ ಅವರಾಗಿರ್ಬೋದು, ಸ್ವತಃ ವಿಜೇಂದ್ರ ಅವರಾಗಿರ್ಬೋದು, ಮತ್ತು ಇದೆಲ್ಲದರ ಮಧ್ಯೆ ಹೈಕಮಾಂಡ್ ಸೂಚನೆಯ ಮೇರೆಗೆ ಪ್ರಹ್ಲಾದ್ ಜೋಶಿ ಅವರು ಕೂಡ ಯಾವುದೇ ರೀತಿಯಂತ ಆತುರದ ನಿರ್ಧಾರ ತೆಗೆದುಕೊಳ್ಬೇಡಿ ಮತ್ತು
ನರಸಿಂಹಮೂರ್ತಿ, ಇದೀಗ ಒಂದು
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.